Hi friends, welcome to my YouTube channel.
ಸಾಮಾಜಿಕ ಪಿಡುಗುಗಳು. ಪೀಠಿಕೆ. ಸಾಮಾಜಿಕ ಪಿಡುಗು ಎಂಬುದು ಪ್ರಾಚೀನ ಕಾಲದಿಂದ ಬಂದಿದೆ. ತಿಳಿದ ತಿಳಿದವರಾದವರು ನಾವೆಲ್ಲರೂ ದೇಶದ ಅಭಿವೃದ್ಧಿ ಕಾಣುವಲ್ಲಿ ವಿಫಲವಾಗುತ್ತೇವೆ. ಪಿಡುಗು ಎಂಬುದು ಅವಮಾನಕರ ಸಂಗತಿಯಾಗಿದೆ. ಭಾರತವು ಹಳ್ಳಿಗಳ ನಾಡು, ಮೂಢನಂಬಿಕೆಗಳ ಆಗರ. ಅದೇ ರೀತಿಯಾಗಿ ವಿಷಯ ವಿವರಣೆ. ಪೂರ್ವ ಪ್ರಾಚೀನ ಕಾಲದಲ್ಲಿ ಭಾರತವು ಮೂಢನಂಬಿಕೆಗಳ ದೇಶ ಎಂದು ಕರೆದಿರುವುದು ಕಂಡುಬರುತ್ತದೆ. ಸಾಮಾಜಿಕ ಪಿಡುಗುಗಳಾದ ನಿರುದ್ಯೋಗ, ಕೋಮುವಾದ, ಭ್ರಷ್ಟಾಚಾರ, ಕೋಮುವಾದ, ವರದಕ್ಷಿಣೆ, ಮಹಿಳೆಯರ ಅಸಮಾನತೆ ಮತ್ತು ಅನಕ್ಷರಸ್ಥರು ಇವುಗಳನ್ನು ಹೋಗಲಾಡಿಸಲು ಅನೇಕ ಧಾರ್ಮಿಕ ಮತ್ತು ಸಾಮಾಜಿಕ ಸುಧಾರಕರು ಬಹಳಷ್ಟು ಶ್ರಮವಹಿಸಿದ್ದಾರೆ. ಪ್ರತಿಯೊಂದು ಮನೆಯಲ್ಲಿ ಪ್ರತಿಯೊಂದು ಹೆಣ್ಣಿರಲಿ ಗು ಗಂಡಿರಲಿ ಮನೆಗೊಂದು ಮಗುವಿರಲಿ ಅಂದಾಗ ಜನಸಂಖ್ಯಾ ಸ್ಫೋಟವನ್ನು ತಡೆಗಟ್ಟಲು ಸಾಧ್ಯವಾಗುತ್ತದೆ. ಪ್ರತಿಯೊಬ್ಬರಿಗೂ ಉದ್ಯೋಗ ಸಿಗಬೇಕು. ಕೋಮುವಾದವು ಪ್ರತಿಯೊಂದು ಧರ್ಮ ಭೇದ ಭಾವಗಳ ಭಾವಗಳಿಂದ ನೋಡಬೇಕು. ಸಹೋದರತ್ವ ಭಾವನೆಯಿಂದಿರಬೇಕು. ಪ್ರತಿಯೊಬ್ಬ ಸರ್ಕಾರದ ವೃತ್ತಿಗಾರನು ಭ್ರಷ್ಟಾಚಾರವಿಲ್ಲದೆ ಪ್ರಾಮಾಣಿಕ ಮತ್ತು ನಿಸ್ವಾರ್ಥ ಭಾವನೆಯಿಂದ ತಮ್ಮ ವೃತ್ತಿ ಜೀವನವನ್ನು ಸಾರ್ಥಕಗೊಳಿಸಿಕೊಳ್ಳಬೇಕು. ಈಗಿನ ದಿನಮಾನಗಳಲ್ಲಿ ವರವು ವಧುವನ್ನು ಹುಡುಕಿಕೊಂಡು ಅವಳಿಗೆ ವಧುದಕ್ಷಿಣೆ ನೀಡಿ ಕೊಡಬೇಕಾಗಿ ಬರುತ್ತದೆ. ಬ ಮಹಿಳೆಯರು ಇತ್ತೀಚಿನ ದಿನ ದಿನಮಾನಗಳಲ್ಲಿ ಪ್ರತಿಯೊಂದು ಉದ್ಯೋಗದಲ್ಲಿ ಅವರಿಗಾಗಿ ಮೀಸಲು ಇಡುತ್ತಾರೆ. ಮಹಿಳೆಯರಿಗಾಗಿಯೇ ಶಾಲೆಯನ್ನು ತೆರೆದಿದ್ದಾರೆ. ಅದೇ ರೀತಿ ಉಪಸಂಹಾರ. ಒಟ್ಟಾರೆಯಾಗಿ ನಮ್ಮ ಮನ, ಓಣಿ, ಊರು, ತಾಲೂಕು, ಜಿಲ್ಲೆ, ರಾಜ್ಯ, ದೇಶಗಳಲ್ಲಿ ಇಂತಹ ಸಾಮಾಜಿಕ ಪಿಡುಗುಗಳನ್ನು ಹೋಗಲಾಡಿಸಬೇಕು. ಇದರಿಂದ ಆಗುವ ಲಾಭವೇ ದೇಶದ ಅಭಿವೃದ್ಧಿ. ನಮ್ಮ ಸಾಮಾಜಿಕ ಪಿಡುಗುಗಳಿಂದಲೇ ನಮ್ಮ ದೇಶವು ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರವಾಗಿದೆ. ಹಾಗೆ ನಮ್ಮ ಸಾಮಾಜಿಕ ಪಿಡುಗುಗಳು ನಾಶವಾದಾಗ ನಮ್ಮ ದೇಶವು ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗಿ ಹೊರಹೊಮ್ಮಲು ಬಹಳ ಸಮಯ ಬೇಕಿಲ್ಲ. ಅದೇ ರೀತಿ ಸ್ವಚ್ಛ ಭಾರತ ಅಭಿಯಾನ. ಪೀಠಿಕೆ. ಸ್ವಚ್ಛ ಭಾರತಕ್ಕೆ ನಮ್ಮ ದೇಶ ಶ್ರಮ ಪಡುತ್ತದೆ, ಪಡುತ್ತಲೂ ಇದೆ. ನಮ್ಮ ರಾಷ್ಟ್ರಪಿತ ಗಾಂಧೀಜಿಯವರು ಅಭಿಯಾನಕ್ಕೆ ಆಗಿಂದಲೂ ಕೈ ಹಾಕಿದ್ದಾರೆ. ನಮಗೆ ಅದು ಮಾದರಿಯಾಗಿದೆ. ಸ್ವಚ್ಛ ಕಾರ್ಯದಲ್ಲೂ ನಮ್ಮ ದೇಶವು ದಾಪುಗಾಲು ಹಾಕುತ್ತದೆ. ಅದಕ್ಕೆ ಪ್ರತಿಯೊಬ್ಬ ವಿದ್ಯಾರ್ಥಿ ಕೈಜೋಡಿಸಬೇಕಾಗಿ ಬಂದಿದೆ.
ಅದೇ ರೀತಿಯಾಗಿ ವಿಷಯ ವಿವರಣೆ. ನಮ್ಮ ದೇಶದ ಒಂದು ಭಾಗ ಸ್ವಚ್ಛ ಕೆಲಸವೂ ಆಗಿದೆ. ಸ್ವಚ್ಛ ಕಾರ್ಯವೆಂದರೆ ವೆಂದರು ವೆಂದರೆ ಇದು ಒಬ್ಬರಿಂದ ನಡೆಯಲು ಸಾಧ್ಯವಿಲ್ಲ. ಪ್ರತಿಯೊಬ್ಬ ಮಾನವನ ಮನಸ್ಸಿನಲ್ಲಿ ಆಳವಾಗಿ ಬೇರೂರಬೇಕಾಗಿದೆ. ಇಲ್ಲಿ ಯಾವುದೇ ಹಿರಿಯರು, ವಯಸ್ಕರು ಈ ಕೆಲಸವನ್ನು ಮಾಡುವುದಿಲ್ಲ ಎಂಬುದನ್ನು ತಿಳಿದು ಪ್ರತಿ ಸಣ್ಣ ಮಗುವಿನಿಂದ ಪ್ರೌಢಾವಸ್ಥೆಯಲ್ಲಿರುವ ವ್ಯಕ್ತಿಗಳಿಗೆ, ಮಕ್ಕಳಿಗೆ ತಿಳಿಹೇಳುವುದನ್ನು ತರಬೇತುದಾರರು ಅದನ್ನು ಕಂಪ್ಯೂಟರ್ ಮೂಲಕ ಅಥವಾ ಚಿತ್ರಗಳ ಮೂಲಕ ಮಕ್ಕಳ ಮನಸ್ಸಿನಲ್ಲಿ ಬೇರೂರುತ್ತದೆ. ಪ್ರತಿಯೊಂದು ಊರಿನಲ್ಲಿ ಮೊದಲು ಸ್ವಚ್ಛತಾ ಕಾರ್ಯ ಮಾಡಲು ಸರ್ಕಾರಗಳು ನಿರ್ಧಾರವನ್ನು ಕೈಗೊಳ್ಳಬೇಕು. ಊರು, ತಾಲೂಕು, ಜಿಲ್ಲೆ, ರಾಜ್ಯಗಳು ಅಭಿವೃದ್ಧಿ ಆದಂತೆ ದೇಶವೂ ಅಭಿವೃದ್ಧಿಯಾಗುತ್ತದೆ. ಇದನ್ನು ಅರಿತ ಅಕ್ಷರಸ್ಥರು ಸಹ ದಾಖಲಿಸುವುದಿಲ್ಲ. ಇವರು ಮಾಡುವ ತಪ್ಪಿನಿಂದಲೇ ಅನಕ್ಷರಸ್ಥರು ಅವರು ತಪ್ಪು ಮಾಡಲು ಮುಂದಾಗುತ್ತಾರೆ. ಮೊದಲು ಪ್ಲಾಸ್ಟಿಕ್ ನಿಷೇಧ ಮಾಡಬೇಕು. ಇದರಿಂದ ಬಹಳ ಜನರು ಹಾನಿಗೊಳಗಾಗುತ್ತಾರೆ. ಸ್ವಚ್ಛ ನೈರ್ಮಲ್ಯದಿಂದ ಆರೋಗ್ಯದಿಂದ ಸುರಕ್ಷತೆಯಾಗಿ ನೂರಾರು ವರ್ಷ ಬಾಳುತ್ತೇವೆ. ಪ್ರೋಟೀನ್ಯುಕ್ತ ಆಹಾರವು ಸರಿಯಾಗಿ ದೊರೆಯುವುದಿಲ್ಲ. ಅದೇ ರೀತಿ ಉಪಸಂಹಾರ. ಒಟ್ಟಾರೆಯಾಗಿ ಸ್ವಚ್ಛತೆ ಸ್ವಚ್ಛವು ಜೀವನದ ಒಂದು ಭಾಗವಾಗಿದೆ. ಸ್ವಚ್ಛತೆಗಾಗಿ ಬಹಳ ಅಕ್ಷರಸ್ಥರು ಗಮನ ಹರಿಸಬೇಕು. ಇದು ವಯಸ್ಕರಿಂದ ಮಾತ್ರ ಆಗಲು ಸಾಧ್ಯ. ಸ್ವಚ್ಛತೆಗಾಗಿ ಪ್ರತಿಯೊಬ್ಬ ವ್ಯಕ್ತಿಯು ಕೈ ಜೋಡಿಸಬೇಕಾಗಿ ಬೇಕಾಗಿದೆ. ಸ್ವಚ್ಛತೆಗೆ ಜೈ ಎನ್ನಿರಿ. ಅದೇ ರೀತಿಯಾಗಿ ಗ್ರಾಮ ಸ್ವರಾಜ್ಯ ಪೀಠಿಕೆ. ಭಾರತವು ಹಳ್ಳಿಗಳ ದೇಶ. ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು ಬಹು ಹಿಂದೆಯೇ ಭಾರತದ ನೈಜ ಅಭಿವೃದ್ಧಿ ಎಂದರೆ ಗ್ರಾಮಗಳ ಅಭಿವೃದ್ಧಿ ಎಂದಿದ್ದರು. ಸ್ವಾತಂತ್ರ್ಯ ದೊರಕಿ ಸುಮಾರು ಎಪ್ಪತ್ತು ವರ್ಷಗಳ ನಂತರವೂ ಭಾರತದ ಗ್ರಾಮಗಳು ದುಸ್ಥಿತಿಯ ದುಸ್ಥಿತಿ ಮತ್ತು ಹಿಂದುಳಿಯುವಿಕೆಗೆ ಕುರುಹುಗಳಾಗಿವೆ. ಅದೇ ರೀತಿ ವಿಷಯ ವಿವರಣೆ. ಮಾರನೆಯ ಮೂರನೆಯ ಒಂದರಷ್ಟು ಗ್ರಾಮೀಣ ಜನರು ಕಡುಬಡತನದಿಂದ ಬಳಲುತ್ತಿದ್ದಾರೆ. ಅಭಿವೃದ್ಧಿ ಕಾರ್ಯಕ್ರಮಗಳು ಮತ್ತು ಬಡತನ ನಿರ್ಮೂಲನಾ ಯೋಜನೆಗಳು ಜನರನ್ನು ತಲುಪಲು ಸಂಪೂರ್ಣವಾಗಿ ಸಫಲವಾಗಿಲ್ಲ. ಗ್ರಾಮೀಣ ಅಭಿವೃದ್ಧಿಯು ಗ್ರಾಮಗಳ ಆರ್ಥಿಕ ಮತ್ತು ಸಾಮಾಜಿಕ ಉನ್ನತಿ ಸಾಧಿಸುವ ಒಂದು ಪ್ರಕ್ರಿಯೆ. ಗ್ರಾಮೀಣ ಜನರ ಜೀವನದ ಗುಣಮಟ್ಟವನ್ನು ಉತ್ತಮಪಡಿಸುವ ಗ್ರಾಮ ಪ್ರದೇಶಗಳ ಏಳಿಗೆಯನ್ನು ಗ್ರಾಮೀಣ ಅಭಿವೃದ್ಧಿ ಎಂದು ಕರೆಯಬಹುದು. ಅದು ಬಡಜನರ ಸಾಮಾಜಿಕ, ಆರ್ಥಿಕ, ರಾಜಕೀಯ ಮತ್ತು ಆಧ್ಯಾತ್ಮಿಕ ಮುನ್ನಡೆಯ ಒಂದು ಸಮಗ್ರ ಪ್ರಕ್ರಿಯೆಯಾಗಿದೆ. ನಿಧಾನಗತಿಯ ಬೆಳವಣಿಗೆಯು ಗ್ರಾಮೀಣ ಹಿಂದುಳಿಯುವಿಕೆ ಮತ್ತು ಗ್ರಾಮೀಣ ಬಡತನಕ್ಕೆ ಅತ್ಯಂತ ಪ್ರಮುಖ ಕಾರಣವಾಗಿದೆ. ಸಾಕ್ಷರತೆ, ಕೌಶಲ್ಯಗಳು, ಆರೋಗ್ಯ, ನೈರ್ಮಲ್ಯ, ಸಾರಿಗೆ, ಶಕ್ತಿ ಸಂಪರ್ಕ, ಮಾರುಕಟ್ಟೆ, ಹಣಕಾಸು ಮುಂತಾದ ಸೌಲಭ್ಯಗಳನ್ನು ಬಲಪಡಿಸುವುದೇ ಬಲಪಡಿಸುವುದು ಅವಶ್ಯವಿದೆ.
ಗ್ರಾಮೀಣ ಅಭಿವೃದ್ಧಿಗಾಗಿ ಇರುವ ಅವ ಅವಶ್ಯ ಕ್ರಮಗಳು: ಮಾನವ ಸಂಪನ್ಮೂಲ ಅಭಿವೃದ್ಧಿ, ಭೂ ಸುಧಾರಣೆ, ಉತ್ಪಾದಕ ಸಂಪನ್ಮೂಲಗಳ ಅಭಿವೃದ್ಧಿ, ತಳಮಟ್ಟದಿಂದ ಯೋಜನೆ ರೂಪಿಸುವುದನ್ನು ಮತ್ತು ಅಭಿವೃದ್ಧಿ ಸಾಧನೆಯ ಪ್ರಕ್ರಿಯೆ ಆಗಿದೆ. ಅದೇ ರೀತಿ ಉಪಸಂಹಾರ. ಒಟ್ಟಾರೆಯಾಗಿ ಗ್ರಾಮೀಣ ಆಡಳಿತಾಧಿಕಾರಿಗಳು ಚೆನ್ನಾಗಿ ಅವರಿಗಾಗಿ ನಿರ್ಮಾಣ ವೆಚ್ಚವನ್ನು ಸರಿಯಾದ ಕ್ರಮದಲ್ಲಿ ಪಾಲಿಸಬೇಕು. ಆಡಳಿತಾಧಿಕಾರಿ ಜವಾಬ್ದಾರಿಯನ್ನು ಗ್ರಾಮಸ್ಥರಿಗೆ ವಹಿಸಿಕೊಡುವುದನ್ನು ವಿಕೇಂದ್ರೀಕರಣ ಎನ್ನುವರು. ಜೈ ಜವಾನ್, ಜೈ ಕಿಸಾನ್. ಅದೇ ರೀತಿ ಅತ್ಯಂತ ಮುಖ್ಯವಾದ ವಿಷಯ ಮಹಿಳಾ ಸಬಲೀಕರಣ ಪೀಠಿಕೆ. ಮಹಿಳೆಯು ಸ್ವಾತಂತ್ರ್ಯ ಸಿಕ್ಕರೂ ಒಬ್ಬಂಟಿಯಾಗಿ ಧೈರ್ಯದಿಂದ ಬಹಳ ಹೊರಹೋಗುವುದು ದುಸ್ತರವಾಗಿದೆ. ಮಹಿಳೆಯರ ಸಾಧನೆಗಳನ್ನು ಸ್ವಾತಂತ್ರ್ಯ ಪೂರ್ವದಲ್ಲಿಯೂ ಕಂಡುಬರುತ್ತದೆ. ಬಡತನದಲ್ಲಿದ್ದ ಮಹಿಳೆಯರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಲು ಮುಂದಾಗಿದ್ದಾರೆ. ಹಲವು ಜನರಿಗೆ ಮಾದರಿಯಾಗಿದ್ದಾರೆ. ವಿಷಯ ವಿವರಣೆ. ಸ್ವಾತಂತ್ರ್ಯ ಪೂರ್ವದಲ್ಲಿಯೂ ಮಹಿಳೆಯರ ಸಾಧನೆಯು ಬಹು ವಿಸ್ತಾರವಾಗಿ ಕಂಡುಬರುತ್ತದೆ. ಅವುಗಳಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಆ್ಯನಿ ಬೆಸೆಂಟ್, ಕಸ್ತೂರಬಾ ಗಾಂಧಿ, ಸಾವಿತ್ರಿಬಾ ಫುಲೆ, ಸರೋಜಿನಿ ನಾಯ್ಡು ಮೊದಲಾದವರನ್ನು ಸ್ಮರಿಸಬಹುದಾಗಿದೆ. ಇಂದು ಮಹಿಳೆಯರ ವೈದ್ಯಕೀಯ, ಅಧ್ಯಾಪಕಿ, ಇಂಜಿನಿಯರ್, ಪೈಲಟ್, ಗಗನಯಾತ್ರಿ, ಪೊಲೀಸ್, ರಾಜಕೀಯ, ರಕ್ಷಣಾ ಪಡೆ ಈ ರೀತಿ ಎಲ್ಲ ಕ್ಷೇತ್ರಗಳಲ್ಲಿನ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ಆದರೂ ಮಹಿಳೆಯರ ಸ್ಥಾನಮಾನ ಉತ್ತಮವಾಗಬೇಕಾಗಿದೆ. ಸಾಮಾಜಿಕ ಪದ್ಧತಿ, ಬಡತನ ಮತ್ತು ಅನಕ್ಷರತೆ ಕಾರಣಗಳಿಂದ ಸ್ತ್ರೀಯರ ಸ್ಥಾನಮಾನವು ಪ್ರಗತಿ ಪಥದಲ್ಲಿ ಹಿಂದಿರುತ್ತವೆ. ಇದು ದೇಶದ ಅಭಿವೃದ್ಧಿಗೆ ಸಮಸ್ಯೆಯಾಗಿ ಕಾಡುತ್ತಿದೆ. ಮಹಿಳೆಯರ ಶಿಕ್ಷಣ ಮತ್ತು ಅಭಿವೃದ್ಧಿಯನ್ನು ಉತ್ತಮಪಡಿಸಲು ಸರ್ಕಾರವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯನ್ನು ಪ್ರಾರಂಭಿಸಿದೆ. ಮಕ್ಕ ಮಹಿಳಾ ಸಬಲೀಕರಣಕ್ಕಾಗಿ ಮಹಿಳಾ ಶಿಕ್ಷಣ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ವರದಕ್ಷಿಣೆ ನಿಷೇಧ ಕಾಯ್ದೆ ಮುಂತಾದ ಕಾರ್ಯಕ್ರಮಗಳನ್ನು ನಿರೂಪಿಸಿದೆ. ಹಲವಾರು ಗ್ರಾಮಾಂತರ ಸಫಲ ಸಂಘಗಳನ್ನು ಸ್ಥಾಪಿಸಲಾಗಿದೆ. ಹಲವಾರು ಮಹಿಳೆಯರು ಪ್ರಪ್ರಥಮ ಪ್ರಧಾನಮಂತ್ರಿ, ಪ್ರಥಮ ರಾಷ್ಟ್ರಪತಿ, ಪ್ರಥಮ ಮುಖ್ಯಮಂತ್ರಿ, ಪ್ರಥಮ ರಾಜ್ಯಪಾಲರು ಮಹಿಳೆಯರು ಕಾರ್ಯನಿರ್ವಹಿಸಿದ್ದಾರೆ. ಇದು ನಮಗೆ ಹೆಮ್ಮೆಯ ವಿಷಯ ಎಂದು ತಿಳಿದಿದೆ. ಅದೇ ರೀತಿ ಉಪಸಂಹಾರ. ಮಹಿಳೆಯರಿಗಾಗಿ ವಿದೇಶ ದೇಶಾಂತರಗಳಲ್ಲಿ ಉತ್ತಮವಾದ ಸ್ಥಾನಮಾನಗಳನ್ನು, ಕಾರ್ಯಗಳನ್ನು ನಿರ್ವಹಿಸಿದ್ದಾರೆ. ಹಲವರಿಗೆ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಮಹಿಳೆಯರೇ ದೇಶದ ಅಭಿವೃದ್ಧಿ ಎಂದು ಪ್ರತಿಪಾದಿಸಿದ್ದಾರೆ.
ವಿಡಿಯೋ ನೋಡುವ ವಿದ್ಯಾರ್ಥಿಗಳು ನಿಮಗೆ ಉಪಯುಕ್ತವಾಗಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ. ಮತ್ತು ನಿಮಗೆ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ ಪ್ಲೀಸ್.